ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಾಳ್ ಮಾರ್ರೆ. ಈ ವಿಡಿಯೋ ಪೂರ್ತಿ ಕಾಣಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಕ್ಕ. ಇವತ್ತು ನಾನು cotton ಸೀರೆ ತಗೊಬಂದಿದ್ದೆ ಕಾಣಿ. ಇಷ್ಟ ಆದಾಗಿದ್ದರೆ ಆರ್ಡರ್ ಮಾಡಿ ಅಕ್ಕ. ಫೋಟೋ ಹಾಕ್ತೆ ಕಾಣಿ ಈಗ.
जगज्जालपालं गजत्कण्ठमालं शरच्चन्द्रभालं महादैत्यकालं नभोनीलकायं दुरावारमायं सुपद्मासहायं भजेऽहं भजेऽहम्। सदाम्भोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्। रमाकण्ठहारं श्रुतिव्रातसारं जलान्तर्विहारं धारावारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्ददीनं समाधानलीनं सदैवानवीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्।
ಸೀರೆ ಎಲ್ಲ ಕಣ್ಕ ಬಂದರೆ, ಇಷ್ಟ ಆದಾಗಿದ್ದರೆ ಆರ್ಡರ್ ಮಾಡೋದು ಹೆಂಗಂದಕ್ಕೆ ಹೇಳ್ತಿ ಕೇಣಿ. ಈಗ ಇಲ್ಲಿ ಸ್ಕ್ರೀನ್ ಮೇಲೆ ಸ್ಕ್ಯಾನರ್ ಫೋಟೋ ಕಾಣ್ತಿತ್ತು ಕಾಣಿ, ಅದನ್ನು ಸ್ಕ್ರೀನ್ ಶಾಟ್ ತಕಣಿ. ಮೀಶೋ ಕ್ಯಾಮರಾದಲ್ಲಿ, ಮೀಶೋದಲ್ಲಿ ಸರ್ಚಲ್ಲಿ ಕ್ಯಾಮರಾ ಫೋಟೋ ಒಂದಿತ್ತು ಕಾಣಿ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡ್ರಗತಿಗೆ.
ಸ್ಕ್ರೀನ್ ಶಾಟನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡ್ರಗತಿ ಇದ್ರಂಗೆ ಕಂಡ ಸೀರೆ ಎಲ್ಲ ಅದ್ರಂಗೆ ಬತ್ತತ್ತು. ಇಷ್ಟ ಆದಾಗಿದ್ರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ಒಂದು ಲೈಕು ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.